ಇವತ್ತು 50% ಅಷ್ಟು ಈ ದೇಶದ ಆಸ್ತಿ ವೆಲ್ತ್ನ ಕೇವಲ 1% ಇರ್ತಕ್ಕಂಥ ಉದ್ಯಮದಾರರಲ್ಲಿ ಇದ್ದಾರೆ ಅಂತಂದ್ರೆ ಈ ದೇಶ ಯಾವ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡಿ ನೋಡ್ರಿ. ಇವತ್ತು ನರೇಗಾಗೆ ದುಡ್ಡು ಜಾಸ್ತಿ ಕೊಡ್ತಾ ಇಲ್ಲ, ಎಜುಕೇಶನ್ ದುಡ್ಡು ಜಾಸ್ತಿ ಇಲ್ಲ. ಕೇಂದ್ರ ಸರ್ಕಾರದ ಬಡ್ಜೆಟ್ನಲ್ಲಿ ನರೇಗಾಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿ ನೋಡ್ರಿ, ಎಜುಕೇಶನ್ಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಕೇಳಿ ನೋಡ್ರಿ. ಇದರ ಬಗ್ಗೆ ಪಾಲಿಸಿ ಮೇಕಿಂಗ್ ನಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ we are ready to have a discussion and debate. ಇಂಥವು ಯಾವ ಚರ್ಚೆ ಮಾಡೋಂಗಿಲ್ಲ. ಅವ್ರಿಗೆ ಅನುಕೂಲ ಆದಂಥ ವಾತಾವರಣನ ಜನಕ್ಕೆ ಕರೆಸೋದು, ಜನಕ್ಕೆ ಸುಳ್ಳು ಮಾಹಿತಿ ಕೊಟ್ಟು ಹೋಗ್ಬಿಡೋದು. ಇವತ್ತು ಈ ದೇಶದಲ್ಲಿ ಕ್ರೈಮ್ ರೇಟ್ ಎಷ್ಟು ಜಾಸ್ತಿ ಆಗಿದೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ. ನಾನು ನಿಮಗೆ ಬಹಳ ಸಲ ಹೇಳಿದ್ದೀನಿ, national crime report, NCRB report ಇವತ್ತು ತೋರಿಸ್ತಾ ಇಲ್ಲ. 2018 ಲಾಸ್ಟ್ ಇದೆ, ಆ ವೆಬ್ಸೈಟ್ ಕ್ಲೋಸ್ ಆಗೋಗ್ಬಿಟ್ಟಿದೆ.